ಕರಾವಳಿಗರಿಗಂತೂ ಮೀನೂಟ ಅಂದ್ರೆ ಪಂಚಪ್ರಾಣ. ಮೀನೊಂದಿದ್ದರೆ ಊಟ ಹೇಗಿದ್ರೂ ಸೇರುತ್ತೆ. ಮೀನಿನಲ್ಲಿ ಅನೇಕರು ಬಗೆ ಬಗೆಯ ಮೀನುಗಳನ್ನ ತಿನ್ನಲು ಇಷ್ಟಪಡ್ತಾರೆ. ಮೀನು ನಾಲಿಗೆಗೆ ಸ್ವಾದ ಕೊಡೋದು ಮಾತ್ರವಲ್ಲ, ಆರೋಗ್ಯಕ್ಕೂ ಬೇಕಾದ ಪೋಷಕಾಂಶಗಳನ್ನ ಪೂರೈಸುತ್ತದೆ. ಅದರಲ್ಲೂ ಆರೋಗ್ಯಕ್ಕೆ ಅನೇಕ ರೀತಿಯಲ್ಲಿ ಪ್ರಯೋಜನವನ್ನ ನೀಡಬಲ್ಲ ಮೀನಿನ ಬಗ್ಗೆ ಹೇಳ್ತೇವೆ ಕೇಳಿ. ಕಡುಗೆಂಪು ಬೆನ್ನು, ಬಿಳಿ ಹೊಟ್ಟೆ, ಉದ್ದವಾದ ದೇಹ ಮತ್ತು ತ್ರಿಕೋನ ಮುಖವನ್ನ ಹೊಂದಿರುವ ಸಿಹಿ ನೀರಿನ ಮೀನನ್ನ ತುಂಬಿಲಿ ಮೀನು ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಇದರ ಹೆಸರು lizardfish ಎಂದು. ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಈ ಮೀನುಗಳು ಕಂಡುಬರುತ್ತವೆ. ವರ್ಷದ ಬಹುತೇಕ ಸಂದರ್ಭದಲ್ಲಿ ಇವುಗಳು ಸುಲಭವಾಗಿ ದಕ್ಕುತ್ತದೆ. ಇದರಲ್ಲಿರುವ ಒಮೆಗಾ ತ್ರೀ ಕೊಬ್ಬಿನಾಮ್ಲ ಮತ್ತು ಅಮೈನೋ ಆಮ್ಲದ ಪೋಷಣೆಯಿಂದಾಗಿ ಇದು ಬೊಜ್ಜುತನವನ್ನ ತಡೆಯುತ್ತದೆ. ಮೂಳೆ ನಷ್ಟ, ದದ್ದುಗಳು, ತುರಿಕೆ ಮತ್ತು ಕಡಿಮೆ ರೋಗ ನಿರೋಧಕ ಶಕ್ತಿಯಿಂದ ಉಂಟಾಗುವಂತಹ ಕಾಯಿಲೆಗಳನ್ನ ಕೂಡ ಇದು ಕಡಿಮೆ ಮಾಡುತ್ತದೆ. ಹೃದಯ ಕಾಯಿಲೆ ಮತ್ತು ಪಾರ್ಶ್ವವಾಯುವನ್ನ ತಡೆಯುತ್ತದೆ. ಇದರಲ್ಲಿರುವ ಕ್ಯಾಲ್ಸಿಯಂ ಅಂಶ ಮೂಳೆಗಳ ಆರೋಗ್ಯಕ್ಕೂ ಒಳ್ಳೆಯದು. ಮಾತ್ರವಲ್ಲ, ಇದು ಹೆಚ್ಚು ಪ್ರಮಾಣದ ರಂಜಕವನ್ನ ಹೊಂದಿರುವುದರಿಂದ ಹಲ್ಲುಗಳನ್ನ ರಕ್ಷಿಸಲು ಕೂಡ ಸಹಾಯ ಮಾಡುತ್ತದೆ. ಪ್ರೋಟೀನ್ ಅಧಿಕವಾಗಿದ್ದು ಹೃದಯದಲ್ಲಿನ ಅಪಧಮನಿಗಳನ್ನ ರಕ್ಷಿಸಲು ಮತ್ತು ಆರೋಗ್ಯಕರ ತೂಕವನ್ನ ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ಇದನ್ನ ಫ್ರೈ ಮಾಡಿ ಅಥವಾ ಫಿಶ್ ಗ್ರೇವಿಯೊಂದಿಗೆ ತಿನ್ನಬಹುದು. ಕರ್ನಾಟಕದಲ್ಲಿ ಇದು ಬಹುತೇಕ ಕಡೆಗಳಲ್ಲಿ ಸುಲಭವಾಗಿ ದಕ್ಕುತ್ತದೆ. ಆರೋಗ್ಯಕ್ಕೂ ಕೂಡ ಅತ್ಯಂತ ಪ್ರಯೋಜನಕಾರಿ.